ನಮಸ್ತೆ. ನಿಮ್ಮ ಆತ್ಮವಿಶ್ವಾಸ ಎಷ್ಟಿದೆ ಅಂತ ಅಳತೆ ಮಾಡೋದಕ್ಕೆ ಯಾವುದೇ ಒಂದು ಮೈಲಿಗಲ್ಲಿಲ್ಲ, ಮೀಟರ್ ಇಲ್ಲ. ಆದ್ರೆ ಪ್ರತಿಯೊಬ್ಬರಿಗೂ ಆತ್ಮವಿಶ್ವಾಸ ತುಂಬಾ ಇರಬೇಕು ಅನ್ನುವುದು ಆಸಕ್ತಿ. ಆದ್ರೆ ಆತ್ಮವಿಶ್ವಾಸ ಅಂದ್ರೆ ನಿಜವಾಗಿ ಏನು ಅಂತ ಕೇಳಿದಾಗ ಬಹಳ ಜನ ನಮ್ಮ ಮೇಲೆ ನಾವು ಭರವಸೆ ಇಡುವುದು ಅಂತ ಹೇಳ್ತಾರೆ ಅಲ್ವಾ? ಆಮೇಲೆ ಯಾರಾದ್ರೂ ನಮಗೆ ಹೆಚ್ಚು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿದ್ರೆ ಅದರ ಅರ್ಥ ಆ ಆತ್ಮವಿಶ್ವಾಸ ನಮ್ಮ ಮೇಲಿನ ಭರವಸೆಯ ಒಂದು ಯೋಚನೆಯಿಂದ, ನಮ್ಮ ಮೇಲೆ ನಮ್ಮ ಕೈಲಿ ಆಗತ್ತೆ ಅಂತ ಯೋಚನೆ ಮಾಡೋದ್ರಿಂದ ನಮ್ಮ ಹತ್ರ ಜಾಸ್ತಿ ಮಾಡ್ಲಿಕ್ಕೆ ಆಗತ್ತೆ. ಆದ್ರಿಂದ ಆ ಆತ್ಮವಿಶ್ವಾಸ ಅನ್ನೋದು ನಮ್ಗೊಂದು ಶಕ್ತಿ ಕೊಡುವಂತಹ ಒಂದು ಆ ಔಷಧ ಇದ್ದ ಹಾಗೆ, ಅಥವಾ ನಮ್ಮ ಶಕ್ತಿಯನ್ನ ಜಾಸ್ತಿ ಮಾಡಿಕೊಳ್ಳುವ ಒಂದು ತಂತ್ರ ಅಂತ ತುಂಬಾ ಸಾರಿ ನಾವು ಯೋಚನೆ ಮಾಡ್ತೀವಿ. ಆದ್ರೆ ಆತ್ಮವಿಶ್ವಾಸ ಅಂದ್ರೆ ನಿಜವಾದ ಅರ್ಥ ಆತ್ಮದ ಮೇಲೆ ವಿಶ್ವಾಸ ಇಡ್ಬೇಕು ಅಂತ ಹೇಳಿ, ಆತ್ಮ ಅಂದ್ರೆ ಏನು ಅಂತ ಅಲ್ವಾ? ಇದು ಬಹಳ ಜನಕ್ಕೆ ನಮ್ಗೆ ಸಾಧಾರಣವಾಗಿ ಆ ಆತ್ಮ ಅಂದ ತಕ್ಷಣ ಏನು ಯೋಚನೆಗೆ ಬರುತ್ತೆ ಅಂತಂದ್ರೆ, ಈ ಶರೀರವನ್ನ ಬಿಟ್ಟ ಮೇಲೆ ಒಂದು ಆತ್ಮ ಹೋಗೋದನ್ನ ಚಿತ್ರಗಳಲ್ಲಿ ತೋರಿಸ್ತಾರಲ್ಲ, ಒಂದು ಬಿಳಿಯಾದ ಆತ್ಮ, ಆ ಪ್ರೇತಾತ್ಮಗಳ ತರಹ ವಿಡಿಯೋಗಳಲ್ಲೆಲ್ಲ. ಈಗ ಆತ್ಮ ಅಂತ ಹೇಳಿದಾಗ ಅವ್ರೇನಾದ್ರೂ ಒಂದು ವಿಜುವಲ್ಸ್ ತೋರ್ಸ್ಬೇಕಲ್ಲ, ಆದ್ರಿಂದ ಮನುಷ್ಯನ ಶರೀರದ ಆಕೃತಿಯ ಒಂದು ಬಿಳಿ ಬೆಳಕನ್ನ ಆತ್ಮ ಅಂತ ತೋರಿಸ್ತಾರೆ. ಆದ್ರೆ ನಿಜವಾಗಿ ಆತ್ಮ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಗುರುಗಳು ಹೇಳಿದ ತುಂಬಾ ಸುಂದರವಾದಂತಹ ಒಂದು ಉದಾಹರಣೆಯನ್ನ ನಿಮ್ ಜೊತೆಗೆ ಈ ವಿಡಿಯೋದಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದ್ರೆ ಆತ್ಮ ಅಂದ್ರೆ ಈ ಶರೀರದ ಹಿಂದೆ ಇರುವಂತಹ ಸೂಕ್ಷ್ಮ ಶರೀರ ಅಲ್ಲ. ಆ ಏನು ಸತ್ತ ಮೇಲೆ ಒಂದು ಪ್ರೇತಾತ್ಮಗಳ ತರಹ ಬಿಳಿಯ ಬೆಳಕು ಹೋಗೋದನ್ನು ತೋರಿಸುತ್ತಾರೆ, ಅದು ಸರಿನೇ. ಅದು ಅದು ಒಂದು ಅರ್ಥದಲ್ಲಿ ಆ ತರಹದ್ದೊಂದು ಸೂಕ್ಷ್ಮ ಶರೀರ ಈ ಸ್ಥೂಲ ಶರೀರದಿಂದ ಬಿಟ್ಟು ಹೊರಗಡೆ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ರೆ ಅದು ಆತ್ಮ ಏನಲ್ಲ, ಅದು ಸೂಕ್ಷ್ಮ ಶರೀರವೇ. ತಿರ್ಗಾ ಶರೀರ ಅಂದ್ರೆ ಎಕ್ಸ್ಪ್ರೆಷನ್ ಅಂತ, ಆತ್ಮದ ಅಭಿವ್ಯಕ್ತಿ. ಆತ್ಮ ಹೊರಗಡೆ ಪ್ರಪಂಚಕ್ಕೆ ಈ ಸ್ಥೂಲ ಶರೀರದಲ್ಲಾಗ್ಲಿ, ಸೂಕ್ಷ್ಮ ಲೋಕದಲ್ಲಾಗ್ಲಿ, ಸ್ಥೂಲ ಲೋಕದಲ್ಲಾಗ್ಲಿ ಆತ್ಮ ಅನ್ನೋದು ಎಕ್ಸ್ಪ್ರೆಸ್ ಆಗ್ಬೇಕು ಅಂದ್ರೆ ಅದಕ್ಕೊಂದು ಶರೀರ ಇದ್ರೆ ಮಾತ್ರ ಸಾಧ್ಯ. ಯಾಕೆಂದ್ರೆ ಆತ್ಮನಿಗೆ ಶರೀರ ಇಲ್ಲ, ಗಾತ್ರ ಇಲ್ಲ, ಆಕಾರ ಇಲ್ಲ, ತೂಕ ಇಲ್ಲ, ಏನೂ ಇಲ್ಲ. ಮತ್ತೆ ಹಾಗಾದ್ರೆ ಆತ್ಮ ಅಂದ್ರೆ ಏನು ಅಂತ ಇದು ನಮ್ಗೆ ಇದನ್ನ ತಿಳ್ಕೊಳ್ಳೋದ್ರಿಂದ ಒಂದು ಮುಖ್ಯವಾದ ಪ್ರಯೋಜನ ಏನಪ್ಪಾ ಅಂದ್ರೆ, ಆತ್ಮವಿಶ್ವಾಸ ಅನ್ನುವುದು ನಾವ್ ಎಷ್ಟು ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ತೀವಿ ಅಷ್ಟು ಜಾಸ್ತಿ ಜಾಸ್ತಿ ನಮ್ಗೆ ಶಕ್ತಿ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ಒಂದು ಆ ಅಲಂಕಾರಿಕವಾದ ಮಾತಲ್ಲ. ನಮಗೆ ವಿಶ್ವಾಸವನ್ನು ಕೊಡ್ಲಿಕ್ಕೆ, ಭರವಸೆಯನ್ನು ಕೊಡ್ಲಿಕ್ಕೆ ಜನ ಹೇಳ್ತಾ ಇರುವಂತಹ ಮಾತಲ್ಲ, ತಿಳಿದವರು ಮಹಾತ್ಮರು ಹೇಳ್ತಾ ಇರುವಂತಹ ಮಾತಲ್ಲ ಅದು. ಅದು ನಿಜವಾಗಿ ಸತ್ಯ, ತೀರಾ ವಾಸ್ತವಿಕವಾಗಿ ನಮ್ಮ ಶಕ್ತಿ ಅನ್ನೋದು ಅನಂತವೇ ಹೌದು, ಅನಂತ ಶಕ್ತಿಯ ಕೇಂದ್ರಗಳೇ ನಾವು ಹೌದು ಅನ್ನೋದನ್ನ ಈ ಒಂದು ಉದಾಹರಣೆ, ಆತ್ಮದ ಒಂದು ಅರ್ಥ ಮಾಡ್ಕೊಳ್ಳಿಕ್ಕೆ ಕೊಡುವ ಉದಾಹರಣೆ ತುಂಬಾ ಚೆನ್ನಾಗಿ ನನಗೆ ಅರ್ಥ ಮಾಡಿತ್ತು. ಹಾಗಾಗಿ ಅದನ್ನ ನಿಮ್ ಜೊತೆಗೆ ಶೇರ್ ಮಾಡೋಣ ಅಂತ.
ಈಗ ನೀವು ಕುಳಿತಿದ್ದೀರಲ್ಲ, ಎಲ್ಲಿ ಕುಳಿತಿದ್ರೆ ಅಲ್ಲಿ ನಿಮ್ಮ ಎದುರುಗಡೆಗೆ ಆಕಾಶದಲ್ಲಿ ಹೀಗೆ ಒಂದು ರೌಂಡ್ ಹಾಕಿ ಮಾಡ್ಬೇಕು. ಈಗ ರೌಂಡ್ ಹಾಕ್ಬೇಕು ನೀವು. ಈಗ ನಿಮ್ಮ ಬೆರಳಿಂದ ಒಂದು ರೌಂಡ್ ಹಾಕಿ ಅಲ್ಲೇ ಆಕಾಶದಲ್ಲಿ ಖಾಲಿ ಜಾಗದಲ್ಲಿ. ಈಗ ನೀವು ಕೈಯನ್ನು ವಾಪಸ್ ತಗೊಂಡ ಮೇಲೆ ಅಲ್ಲಿ ನೀವು ಇಷ್ಟೋ ತನಕ ಬರ್ದಿದ್ರಲ್ಲ, ಆ ರೌಂಡ್ ಇದೆಯಾ ಇಲ್ವಾ ಅಂತ ಕೇಳಿದ್ರೆ ಏನ್ ಉತ್ತರ ಹೇಳ್ತೀರಿ ಅದಕ್ಕೆ? ಇದೆ ಅಂತ ಹೇಳ್ತೀರೋ ಇಲ್ಲ ಅಂತ ಹೇಳ್ತೀರೋ? ಯಾಕೆ ಅಂದ್ರೆ ನೀವು ಹುಡುಕಿದ್ರೆ ನಿಜವಾಗಿ ಅದು ಇಲ್ಲ, ಅಲ್ಲೇನ್ ಸಿಗೋದಿಲ್ಲ, ನೀವು ಹಾಕಿದ ಗೆರೆ ಅಲ್ಲೇನು ಸಿಗೋದಿಲ್ಲ, ಆದ್ರಿಂದ ಅದು ಇಲ್ಲ. ಆದ್ರೆ ಅದು ಇದೆ ಅಂತ ಕೂಡ ಹೇಳ್ಬೇಕು ನೀವು. ಯಾಕೆ ಅಂದ್ರೆ ನಿಮ್ಮ ಮನಸ್ಸಿನಲ್ಲಿ ಇದೆ ಅದು, ಇಂತಹದ್ದೊಂದು ರೌಂಡ್ ಈಗ ನಾನು ಹಾಕಿದ್ದೆ ಅನ್ನುವ ಫೀಲಿಂಗ್ ನಿಮ್ಮ ಒಳಗಡೆಯಲ್ಲಿ ಇದೆ ಅಲ್ವಾ? ಅಂದ್ರೆ ಆ ಒಂದು ಭಾವ ನಿಮ್ಮಲ್ಲಿದೆ. ಯಾವ ಭಾವ? ಇಲ್ಲಿ ಒಂದು ಸರ್ಕಲ್ ಇದೆ ಅನ್ನುವಂತಹದ್ದೊಂದು ಭಾವ ಇದೆ. ಆ ಭಾವ ಇದೆಯಲ್ಲ, ಆತ್ಮ ಅಂದ್ರೆ ಹಾಗೆ ಒಂದು ಭಾವ ಇದ್ದ ಹಾಗೆ. ಭಾವ ಅಂದ್ರೆ ಏನಂದ್ರೆ, ಈಗ ಆ ರೌಂಡ್ ಇದೆಯಲ್ಲ, ಆ ರೌಂಡ್ ನೀವು ಹಾಕಿದ ರೌಂಡ್ ಇದೆಯಲ್ಲ, ಆ ರೌಂಡ್ ಇದು ಆ ರೌಂಡ್ ಇಂದ ಹೊರಗಡೆಗೆ ಒಂದಿಷ್ಟು ಸ್ಪೇಸ್ ಇದೆಯಲ್ಲ, ಅನಂತವಾದ ಸ್ಪೇಸು. ಆ ರೌಂಡ್ ಒಳಗಡೆಗೆ ಒಂದು ಮಿತವಾದ ಸ್ಪೇಸ್ ಇದೆ. ಈ ಹೊರಗಿನ ಮತ್ತೆ ಒಳಗಿನ ಸ್ಪೇಸ್ ಎರಡು ಆಕಾಶಗಳು ಬೇರೆ ಬೇರೆನಾ ಒಂದೇನಾ ಅಂತ ಕೇಳಿದ್ರೆ ತಿರ್ಗಾ ಹೌದು ಅಂತಾನು ಹೇಳ್ಬೇಕು, ಅಲ್ಲ ಅಂತಾನು ಹೇಳ್ಬೇಕು. ಯಾಕೆ ಒಂದೇ ಅಲ್ಲ ಅಂದ್ರೆ ಮಧ್ಯದಲ್ಲಿ ಆ ರೌಂಡ್ ಒಳಗಡೆಗೆ ಇರೋದ್ರಿಂದ ಅದೇ ಬೇರೆ ಆಯ್ತು, ರೌಂಡ್ ಹೊರಗಡೆನೆ ಬೇರೆ ಆಯ್ತು. ಆದ್ರೆ ಆ ರೌಂಡ್ ಅಲ್ಲಿ ಇಲ್ಲ, ಆದ್ರಿಂದ ಹೊರಗಡೆದು ಒಳಗಡೆದು ಎರಡು ಒಂದೇ ಅಂತ ಕೂಡ. ಶಕ್ತಿ ಅನಂತವಾಗಿದೆ, ಆ ಅನಂತ ಅಥವಾ ಸ್ಪೇಸ್ ಅನಂತವಾಗಿದೆ. ಅನಂತವಾದ ಸ್ಪೇಸ್ ಅಲ್ಲಿ ಒಂದಿಷ್ಟು ಭಾಗವನ್ನ ಸಪರೇಟ್ ಆಗಿ ತೆಗೆಯೋಕೆ ಬರೋದಿಲ್ಲ, ಆದ್ರೆ ಭಾವನೆಯಲ್ಲಿ ಹಾಗೆ ತೆಗಿಬಹುದು. ಇದು ಹೇಗೆ ಅಂದ್ರೆ, ದೊಡ್ಡ ಬಾವಿ ಇದೆ, ಬಾವಿಯಲ್ಲಿ ಒಂದು ದೊಡ್ಡ ಕೊಡ ಮುಳುಗಿದೆ, ಕೊಡದ ಒಳಗಡೆಗೆ ತುಂಬಾ ನೀರಿದೆ. ಆ ಕೊಡದ ಒಳಗಡೆಗಿರುವ ನೀರಿಗೂ ಕೊಡದ ಹೊರಗಡೆಗಿರುವ ನೀರಿಗೂ ಏನ್ ವ್ಯತ್ಯಾಸ ಅಂತ ಕೇಳಿದ್ರೆ ಏನು ವ್ಯತ್ಯಾಸವಿಲ್ಲ. ಇದು ನೀರೇ, ಅದು ನೀರೇ, ಮತ್ತೆ ಎರಡು ನೀರು ಒಂದಕ್ಕೊಂದು ಸೇರ್ಕೊಂಡು ಕೂಡ ಇದೆ. ಆದ್ರೂ ಕೂಡ ಇದು ಕೊಡದೊಳಗಿನ ನೀರು, ಇದು ಕೊಡದ ಹೊರಗಿನ ನೀರು ಅಂತ ನಾವು ಅದನ್ನ ಡಿವೈಡ್ ಮಾಡಿ ಹೇಳಲಿಕ್ಕೆ ಸಾಧ್ಯ ಇದೆ. ಹಾಗೇನೇನೆ ದೇವರು ಅನಂತ, ಅನಂತವಾದ ದೇವರ ಒಂದು ಸಣ್ಣ ಶಕ್ತಿ, ಒಂದು ಭಾವನೆ, ಇದು ನಾನು ಸಪರೇಟ್ ಅನ್ನುವಂತಹ ಒಂದು ಸಣ್ಣ ಭಾವ ಆ ಎಲ್ಲಿ ಹುಟ್ಕೊಂತಲ್ಲ ಅದೊಂದು ಭಾವನೆ. ಅದು ಭಾವನೆ ಅಂದ್ರೆ ಮನಸ್ಸಿನಲ್ಲಿ, ಮನಸ್ಸು ಅಂದ್ರೆ ಇವಾಗ ದೇವರ ಒಂದು ದೊಡ್ಡ ಚೈತನ್ಯದಲ್ಲಿ ಒಂದು ಫೀಲಿಂಗ್, ಒಂದು ಸಣ್ಣ ವೇವ್ಸ್ ಇದ್ದ ಹಾಗೆ, ನಾನು ಸಪರೇಟ್ ಅನ್ನುವ ಒಂದು ಸಣ್ಣ ಅಲೆ ಇದ್ದ ಹಾಗೆ ಅದೇನಾಗುತ್ತೆ ಅಂತಂದ್ರೆ ನಾನು ಅಂತ ಒಂದು ಪ್ರತ್ಯೇಕವಾದ ವ್ಯಕ್ತಿತ್ವವನ್ನ ಭಾವನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಯಾವುದು? ಈ ದೇವರು ಅನ್ನುವ ಅನಂತ ಶಕ್ತಿಯಲ್ಲಿ ನಾನು ಅನ್ನುವಂತಹದ್ದೊಂದು ಸಣ್ಣ ಭಾವ, ಒಂದು ಗುಳ್ಳೆ ಹುಟ್ಟಿಕೊಂಡ್ರೆ ಅದನ್ನ ಆತ್ಮ ಅಂತ ಕರೀತಾರೆ. ಅಂಥದ್ದು ಅನಂತವಾಗಿ ಸೃಷ್ಟಿ ಆಗ್ತಾ ಇರುತ್ತೆ, ಪುನಃ ಪುನಃ ಭಗವಂತನಲ್ಲಿ ಲೀನವಾಗ್ತಾ ಇರುತ್ತೆ. ಅಂದ್ರೆ ಆ ಭಾವನೆ ಶಾಂತವಾಗ್ತಾ ಇರುತ್ತೆ. ಆದ್ರಿಂದ ಆತ್ಮ ಅನ್ನೋದು ಯಾವಾಗಲೂ ದೇವರಿಂದ ಬಂದು ದೇವರಿಗೆ ಹೋಯ್ತು ಅಂತ ಹೇಳ್ತಾರೆ. ದೇವರು ಅಂದ್ರೆ ಇನ್ನೆಲ್ಲೋ ಒಂದ್ ಕಡೆಗಿದ್ದಾನೆ, ಅಲ್ಲಿಂದ ಆತ್ಮಗಳೆಲ್ಲ ಇಳಿದು ಬರುತ್ತೆ, ಆಮೇಲೆ ಅಲ್ಲಿಗೆ ಆತ್ಮಗಳೆಲ್ಲ ಹೋಗುತ್ತೆ. ಹಾಗಲ್ಲ ಅದ ಅರ್ಥ. ದೇವರು ಅಂದ್ರೆ ಅನಂತ, ಅನಾದಿ ಅದೆಲ್ಲ ಹೇಳ್ತಾರಲ್ವಾ. ಹಾಗೆ ವಿವರಿಸಲಾಗದ ಒಂದು ದೊಡ್ಡ ಶಕ್ತಿ ಇದೆ. ಆ ಶಕ್ತಿಯಲ್ಲಿ ಒಂದು ಕಣ ನಾನು ಅಂತಾಗತ್ತೆ. ಆದ್ರಿಂದ ಆ ದೊಡ್ಡ ಶಕ್ತಿಯ ಒಂದು ಕಣವೇ ನಾನು ಆಗಿದ್ರಿಂದ ಅದು ನಿಜವಾಗಿ ಆ ದೊಡ್ಡ ಶಕ್ತಿಯಲ್ಲಿ ಏನೆಲ್ಲ ಸಾಧ್ಯತೆಗಳಿದೆಯೋ ಆ ಶಕ್ತಿ ಈ ಆತ್ಮದಲ್ಲಿ ಕೂಡ ಇದೆ. ದೊಡ್ಡ ಶಕ್ತಿಯಲ್ಲಿ ದೇವರಲ್ಲಿ ಏನೆಲ್ಲ ಸಾಧ್ಯತೆ ಇದೆ ಅಂದ್ರೆ ಪ್ರಪಂಚವನ್ನು ನೋಡಿದ್ರೆ ಸಾಕು, ಎಷ್ಟೋ ಕೋಟಿ ವರ್ಷಗಳಿಂದ ಎಷ್ಟೋ ಅನಂತವಾದ ಆಕಾಶಗಳು, ನಿಹಾ ನಿಹಾರಿಕೆಗಳು, ಗ್ರಹಗಳು, ಭೂಮಿಯಲ್ಲಿ ಒಂದೊಂದು ಕಣ ಕಣದಲ್ಲಿ ಎಷ್ಟೊಂದು ಅದ್ಭುತವಾದ ಸೃಷ್ಟಿ ನಡೀತಾ ಇದೆ. ಇದೆಲ್ಲ ಭಗವಂತನ ಒಂದು ಶಕ್ತಿ. ಆದ್ರೆ ಅದೇ ಶಕ್ತಿ ನಿಜವಾಗೂ ನನ್ನ ಪ್ರತಿಯೊಂದು ಆತ್ಮನಲ್ಲಿ ಕೂಡ ಇದೆ. ಹೌದು, ಆದ್ರೆ ನಾವು ಆತ್ಮ ವಿಶ್ವಾಸವನ್ನು ಇಟ್ಕೊಂಡಿಲ್ಲ. ಆದ್ರಿಂದ ಕೊನೆ ಪಕ್ಷ ನಮ್ಮ ಶರೀರವನ್ನು ಆರೋಗ್ಯವಾಗಿ ಇಟ್ಕೊಳ್ಬಲ್ಲು ಇಟ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಅನ್ನುವ ಭರವಸೆ ಕೂಡ ಬರದೇ ಇದ್ದಷ್ಟು ನಾವು ಆ ಒಂದು ಸ್ಥಿತಿಯಿಂದ ತುಂಬಾ ದೂರ ಬಂದಿದ್ದೇವೆ. ಸೊ ನಾವು ನಿಜವಾಗಿ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಬೇಕು ಅಂದ್ರೆ ಮನಸ್ಸಿನಲ್ಲಿ ನಾನು ತುಂಬಾ ಶಕ್ತಿವಂತ, ನಾನು ತುಂಬಾ ಶಕ್ತಿವಂತ, ನಾನು ತುಂಬಾ ಶಕ್ತಿವಂತ ಅಂತ ದಿವಸಕ್ಕೆ ನೂರ ಎಂಟು ಬಾರಿ ಹೇಳಿದ್ರೆ ಸಾಕಾಗೋದಿಲ್ಲ. ಬದಲಿಗೆ ನನ್ನ ಒಳಗಿನ ಈ ಸತ್ಯವನ್ನ, ಅಂದ್ರೆ ಆ ಒಳಗಿನ ಆತ್ಮ ತತ್ವವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದಿಷ್ಟು ಕ್ಯೂರಿಯಾಸಿಟಿಯನ್ನ ಬೆಳೆಸ್ಕೊಳ್ಬೇಕು, ಒಂದಿಷ್ಟು ಆ ಕುತೂಹಲದಿಂದ ಅಧ್ಯಯನ ಮಾಡ್ಲಿಕ್ಕೆ ಆರಂಭ ಮಾಡ್ಬೇಕು. ಆದ್ರೆ ಈ ಅಧ್ಯಯನ ಬರೀ ಪುಸ್ತಕದ ಅಧ್ಯಯನ ಸಾಕಾಗೋದಿಲ್ಲ. ಯಾಕೆಂದ್ರೆ ನನ್ನ ಒಳಗಡೆ ಏನಿದೆ ಅನ್ನುವುದನ್ನ ಯಾವ ಪುಸ್ತಕದಲ್ಲೂ ಬರೆಯೋಕ್ಕಾಗೋದಿಲ್ಲ. ನನ್ನ ಒಳಗಡೆ ಏನಿದೆ ಅನ್ನೋದನ್ನ ನಾನೇನೆ ಧ್ಯಾನದಲ್ಲಿ ಕುಳಿತರೆ ಪ್ರಾಯಶಃ ದೇವರ ಅನುಗ್ರಹ ಇದ್ರೆ ಒಂದಲ್ಲ ಒಂದು ದಿವಸ ಕಾಣಿಸುತ್ತೆ ಅಂತ ಅನ್ಕೊಳ್ಬಹುದು. ಆದ್ರಿಂದ ಅಧ್ಯಯನ ಅಂದ್ರೆ ಬರೀ ಪುಸ್ತಕದ ಅಧ್ಯಯನ ಅಲ್ಲ, ಅನುಭವದಲ್ಲಿ ನಮ್ಮ ಅಂತರಂಗವನ್ನ ಅರಿತುಕೊಳ್ಳುವ ಕುತೂಹಲ ಎಷ್ಟು ಜಾಸ್ತಿ ತೀವ್ರವಾಗಿ ಅಂಟ್ಕೊಳ್ಳುತ್ತಲ್ಲ ಅಷ್ಟು ವ್ಯಕ್ತಿ ಆಧ್ಯಾತ್ಮಿಕವಾಗ್ತಾ ಹೋಗ್ತಾನೆ. ಈ ಉದಾಹರಣೆ ಏನಿದೆ ಇದು ಸುಮ್ಮನೆ ನಮಗೊಂದು ಮಾನಸಿಕವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡುತ್ತಷ್ಟೇ. ಆದ್ರೆ ಅದು ತಿರ್ಗಾ ನಾನು ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡು ಆತ್ಮ ಹೀಗೆ ಅಂತ ಆ ನಾನು ಈಗ ಮಾಡಿದ ಈ ಕಲ್ಪನೆಗೆ ನಮ್ಮ ಆತ್ಮವನ್ನ ಡೈರೆಕ್ಟ್ ಆಗಿ ನನ್ನ ಭಾವನೆಯಲ್ಲಿ ತಳಕ್ ಹಾಕಿ ಹೀಗೆ ಆತ್ಮ ಇರುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅನಂತ ಭಗವಂತನನ್ನ ಆ ಮಿತವಾದ ಬುದ್ಧಿಶಕ್ತಿಯಿಂದ ಅರ್ಥ ಮಾಡ್ಕೊಳ್ಳಕ್ ಯಾವತ್ತೂ ಆಗೋದಿಲ್ಲ ಅಂತ ನಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ? ಸೊ ಆದ್ರಿಂದ ನಮ್ಮ ದೇಶದಲ್ಲಿ ನಮ್ಮ ಪ್ರಾಚೀನರು ವೇದಾಂತದಲ್ಲಿ ಏನು ಮಹತ್ವವಾಗಿದ್ದನ್ನು ಹೇಳಿದ್ರು, ಆ ತತ್ವಮಸಿ ಅಂತಾಗ್ಲಿ ಅಥವಾ ಏನು ಅಹಂ ಬ್ರಹ್ಮಾಸ್ಮಿ ಅಂತಾಗ್ಲಿ, ಇದೆಲ್ಲ ಎಷ್ಟೊಂದು ಅರ್ಥವತ್ತಾಗಿದ್ದು ಮತ್ತೆ ಇವತ್ತು ಇಡೀ ವಿಶ್ವ ಶಕ್ತಿಯಿಂದ ಆಗಿದೆ ಅಂತ ಹೇಳ್ತಾ ಇರುವ ವಿಜ್ಞಾನಕ್ಕೆ ಎಷ್ಟೊಂದು ಕನೆಕ್ಟೆಡ್ ಆಗಿದ್ದು ಅನ್ನೋದನ್ನ ನೋಡಿದ್ರೆ ನಾವು ಭಾರತೀಯರು ಅಥವಾ ಅಂತಹ ಒಂದು ಭಾರತೀಯ ಪರಂಪರೆಯಲ್ಲಿ ಬಂದವರು ನಿಜವಾಗಿಯೂ ತುಂಬಾ ಪುಣ್ಯಾತ್ಮರು ಅಂತ ತುಂಬಾ ಸಾರಿ ಯಾರಿಗಾದ್ರೂ ಅನ್ಸುತ್ತೆ.
ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಗೆ ಈ ಟಾಪಿಕ್ ಇಷ್ಟ ಆದ್ರೆ ಕೆಳಗಡೆಗೆ ಕಾಮೆಂಟ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆಗಳನ್ನ ಹ್ಮ್ ಹೇಳಿ, ಬೇರೆಯವರಿಗೆ ಶೇರ್ ಮಾಡಿ. ವಿಡಿಯೋವನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಮುಂದಿನ ವಿಡಿಯೋಗಳು ನಿಮಗೆ ಬರುತ್ತೆ. ಮತ್ತೆ ನಾನು ಮಾಡುವ ಯೋಗ ನಿದ್ರಾಭ್ಯಾಸ ತರಗತಿಗಳಲ್ಲಿ ಉಚಿತವಾಗಿ ಪಾಲ್ಗೊಳ್ಳಲಿಕ್ಕೆ ವಿಡಿಯೋದ ಕೆಳಗಡೆಗಿರುವ ಲಿಂಕ್ ಅನ್ನ ಬಳಸಿಕೊಳ್ಳಿ. ಲೈವ್ ಕ್ಲಾಸ್ಗಳಲ್ಲಿ ನಿಮ್ ಜೊತೆಗೆ ಭೇಟಿ ಆಗೋದಕ್ಕೆ ನನಗೆ ತುಂಬಾ ಇಷ್ಟ. ಧನ್ಯವಾದಗಳು.